ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಮೃತವರ್ಷಿಣಿ. ನಾನು ಸಹ ಪ್ರಾಧ್ಯಾಪಕಿಯಾಗಿ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಹಾಗೂ ಆಸ್ಪತ್ರೆ ಮಣಿಪಾಲದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ನಾನು ಪರೀಕ್ಷೆಯ ಸಮಯದಲ್ಲಿ ಒತ್ತಡವನ್ನು ನಿಭಾಯಿಸುವುದು ಹೇಗೆ ಎನ್ನುವುದರ ಬಗ್ಗೆ ಮಾತನಾಡುತ್ತೇನೆ. ಮೊದಲಿಗಾಗಿ ಜೀವನದಲ್ಲಿ ಸವಾಲುಗಳು ಬರುವುದು ಸಹಜ. ಪರೀಕ್ಷೆ ಆ ಥರದ ಒಂದು ಸವಾಲಷ್ಟೇ. ಈ ಸವಾಲನ್ನು ನಾವು ಹೇಗೆ ಎದುರಿಸಬಹುದು ಅಂತ ನೋಡಿದರೆ ನಮಗೆ ಮುಂದಿನ ಬೇಕಾದಷ್ಟು ಸವಾಲುಗಳನ್ನು ನಿರ್ವಹಿಸಲು ಧೈರ್ಯ, ಶಕ್ತಿ ಬರುತ್ತದೆ. ಸೊ ಈ ಪರೀಕ್ಷೆಯ ಸವಾಲನ್ನು ಹೇಗೆ ನಿರ್ವಹಿಸುವುದು, ಅದಕ್ಕೆ ನಾವು ಕೆಲವು ಓದುವ ವಿಧಾನಗಳನ್ನು ನೋಡುವ. ಮೊದಲನೆಯದಾಗಿ ಗುರಿಗಳನ್ನು ಇಟ್ಟುಕೊಳ್ಳುವುದು. ಗುರಿಗಳೆಂದರೆ ನಿರ್ದಿಷ್ಟವಾದ ಗುರಿಗಳಿರಬೇಕು. ಆ ಗುರಿಗಳು ಸಮಯೋಚಿತವಾಗಿ ಹಾಗೂ ಸಮಯಬದ್ಧವಾಗಿ ಇರಬೇಕು. ಉದಾಹರಣೆಗೆ, ನಾನು ಇವತ್ತು ಗಣಿತ ಓದ್ತೇನೆ ಅಂತ ಹೇಳಿದರೆ ಸಾಲದು. ಇದು ಯಾವ ವಿಷಯವನ್ನು ಓದುತ್ತೇನೆ, ಎಷ್ಟು ಹೊತ್ತು ಓದುತ್ತೇನೆ, ಇದು ಓದಿದ ನಂತರ ನಾನು ಏನೇನು ತಿಳ್ಕೊಳ್ಳಲು ಬಯಸುತ್ತೇನೆ, ಹಾಗೆ ನಮಗೆ ಗೊತ್ತಿರಬೇಕು. ಹಾಗೂ ಈ ಗುರಿಗಳು ನಮ್ಮ ಕೈಗೆ ನೆಟಕುವಂತೆ ಇರಬೇಕು, ಅಟೈನಬಲ್ ಅಂತ ಹೇಳ್ತೇವೆ ಅದಕ್ಕೆ. ಮತ್ತೆ ಹಾಗೂ ಗುರಿಗಳು ಮುಟ್ಟಿದ ನಂತರ ಇದು ಗುರಿ ಮುಟ್ಟಲಿಕ್ಕೆ ಸಾಧ್ಯವಾಯಿತಾ ಇಲ್ವಾ ಅಂತ ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ. ಮುಂದಿನದೇನಂತಾರೆ, ಯಾವುದಾದ್ರು ಒಂದು ಪಾಠ ನಾವು ತಗೊಳ್ಳುವುದಾದರೆ ನಾವು ನೋಡ್ಕೊಳ್ಬೇಕಾದ್ದೇನಂತಾರೆ, ಈ ಪಾಠದ ಮುಖ್ಯ ಉದ್ದೇಶ ಏನು, ಏನು ಹೇಳಲಿಕ್ಕೆ ಬಯಸ್ತಿದ್ದಾರೆ ಈ ಪಾಠದಲ್ಲಿ ಅಂತ ಹೇಳಿ. ತದನಂತರ ನಾವು ಆ ಪಾಠದ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿಕೊಳ್ಬೇಕಾಗತ್ತೆ ನಮಗೆ ನಾವು. ಈ ಪಾಠವನ್ನು ಓದಿದರೆ ಏನು ಉಪಯೋಗ, ಈ ಪಾಠದಲ್ಲಿ ಏನೇನು ಮುಖ್ಯವಾದ ವಿಷಯಗಳನ್ನು ಹೇಳಿದ್ದಾರೆ, ಈ ಮುಖ್ಯವಾದ ವಿಷಯಗಳು ಹಳೆಯ ವಿಷಯಗಳಿಗೆ ಹೇಗೆ ತಾಳೆಯಾಗುತ್ತವೆ, ಹೀಗೆ ಪಾಠದ ಮುಖ್ಯ ವಿಚಾರಗಳ ಬಗ್ಗೆ ನಾವು ನೋಡಿಕೊಳ್ಳಬೇಕಾಗ್ತದೆ. ಮತ್ತೆ ಅದಾದ ನಂತರ ಆ ಪಾಠವನ್ನು ಸುಮ್ಮನೆ ಓದುವುದಕ್ಕಿಂತ ಆ ಪಾಠದಲ್ಲಿ ಯಾವುದು ಮುಖ್ಯ ವಿಚಾರಗಳಿವೆ ಅದನ್ನ ಪಟ್ಟಿ ಮಾಡಿಕೊಳ್ಳುವುದು, ಅದನ್ನ ಬೇರೆ ಕಡೆ ಬರೆದಿಟ್ಟುಕೊಳ್ಳುವುದು, ಮತ್ತೆ ಆ ಮುಖ್ಯ ವಿಚಾರಗಳನ್ನ ನಡುವೆ ಯಾವ ಸಂಬಂಧ ಇದೆ ಅದನ್ನು ಬರೆದಿಟ್ಟುಕೊಂಡ್ರೆ ನಮಗೆ ಮುಂದೆ ಪುನರಾವರ್ತನೆ ಮಾಡುವಾಗ ತುಂಬಾ ಸಹಾಯಕಾರಿ ಆಗುತ್ತದೆ. ಅದಾದ ನಂತರ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಆ ಪಾಠದ ಬಗ್ಗೆ ಸಮರಿ ಅಥವಾ ಅದರ ಸಾರಾಂಶವನ್ನು ಕಂಡುಹಿಡಿದುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಆ ಪಾಠ ನಮಗೆ ಅರ್ಥವೂ ಆಗುತ್ತದೆ, ಅದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳೋದು ಸುಲಭವಾಗುತ್ತದೆ. ಇದಾದ ನಂತರ ನಾವೇನು ಮಾಡಬೇಕಾಗುತ್ತೆ ಅಂದರೆ, ಈ ನೆನಪಿನ ಶಕ್ತಿ. ನೆನಪಿನ ಶಕ್ತಿ ಅಂದರೆ ನಾವು ಓದಿದ್ದೆಲ್ಲ ಸುಮಾರು 90% ಮಾರನೇ ದಿನಕ್ಕೆ ಮರೆತು ಹೋಗೋ ಸಾಧ್ಯತೆಗಳಿರುತ್ತೆ. ಈ ನೆನಪಿನ ಶಕ್ತಿ ಹೇಗೆ ನಾವು ಹೆಚ್ಚು ಮಾಡಿಕೊಳ್ಳಬಹುದು ಅಂತ ಹೇಳಿದರೆ, ಪುನರಾವರ್ತನೆ ಮಾಡುವುದು. ಮತ್ತೆ ಮತ್ತೆ ಓದಿದ್ದನ್ನೇ ಓದುವುದಲ್ಲದೆ ನಾವು ಮುಂದೆ ಹೇಳಿದ ಹಾಗೆ ಮುಖ್ಯ ವಿಚಾರಗಳೇನಿದೆ ಪಾಠದಲ್ಲಿ ಅದನ್ನು ಮತ್ತೆ ಪುನರಾವರ್ತಿಸಿಕೊಳ್ಳುವುದು. ಇದರಿಂದ ನಮಗೆ ಒಂದು ಧೈರ್ಯವೂ ಬರುತ್ತದೆ. ಮತ್ತೆ ಪುಸ್ತಕವನ್ನು ಮುಚ್ಚಿಟ್ಟು ಪುನರಾವರ್ತನೆ ಮಾಡುವುದಾದರೆ ನಮಗೆ ಯಾವ್ಯಾವ ವಿಚಾರಗಳು ಮುಖ್ಯ ಅಂತವೂ ತಿಳಿದು ಬರುತ್ತದೆ. ಈ ಕೆಲವು ಸಾಧಾರಣವಾದ ಓದಿನ ಕ್ರಮಗಳನ್ನು ನಾವು ಸೂಕ್ತವಾಗಿ ಉಪಯೋಗಿಸಿದರೆ ನಮ್ಮ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವುದು ಮತ್ತೆ ಬರೆಯುವುದು ತುಂಬಾ ಸುಲಭವಾಗುತ್ತದೆ. ತದನಂತರ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಬರೀ ಓದುವುದು ಮಾತ್ರ ಅಲ್ಲ, ವಿರಾಮ ಕೂಡ ಬೇಕಾಗ್ತದೆ. ಯಾವಾಗಲೂ ಓದ್ತಾನೆ ಇದ್ದರೆ, ವಿರಾಮ ಇಲ್ಲದೆ ಇದ್ದರೆ ನಮ್ಮ ಮೆದುಳು ಅದರಿಂದ ಚೇತರಿಸ್ಕೊಳ್ಳೋಕೆ ತುಂಬಾ ಸಮಯ ತಗೊಳ್ಳುತ್ತದೆ. ಈ ವಿಚಾರವಾಗಿ ನಾವು ಸೂಕ್ತವಾದ ವಿರಾಮ ತಗೊಳ್ಬೇಕು. ಹೇಗೆ ಅಂತ ಹೇಳಿದರೆ, ಉದಾಹರಣೆಗೆ ಪೊಮೆಡೋರೋ ಅಂತ ಹೇಳ್ತೇವೆ. ಅಂದ್ರೆ 25 ನಿಮಿಷ ನಾವು ಓದಿದರೆ 5 ನಿಮಿಷ ವಿರಾಮ ತಗೊಳ್ಬೇಕು. ಈ ವಿರಾಮದಲ್ಲಿ ಚಹಾ ಕಾಫಿ ಕುಡಿಯುವುದು ಅಥವಾ ಹೊರಗೆ ಹೋಗುವುದಲ್ಲ, ಆ 5 ನಿಮಿಷಗಳಲ್ಲಿ 25 ನಿಮಿಷ ನಾವು ಎಂತ ಓದಿದ್ದೀವಿ ಅಂತ ಹೇಳಿ ಅದನ್ನು ಪುನರಾವರ್ತಿಸುವುದು ಮುಖ್ಯವಾಗಿರುತ್ತದೆ. ಆಮೇಲೆ 1 ಗಂಟೆ ಅಥವಾ 2 ಗಂಟೆಗಳ ಕಾಲದ ನಂತರ ಒಂದು 10-15 ನಿಮಿಷದ ವಿರಾಮ ತಗೊಂಡು ಇದನ್ನೆಲ್ಲ ಪುನರಾವರ್ತಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ನಾವು ಸರಿಯಾದ ಕ್ರಮ ಬಳಸಿ ಓದಿದಲ್ಲಿ ನಮಗೆ ಸುಲಭವಾಗಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಬಹುದಲ್ಲದೆ ಉತ್ತಮ ಅಂಕಗಳನ್ನು ಕೂಡ ಪಡೆಯಬಹುದು.